ನನ್ನ ದೇವಿ ಕಾಡುವಳು ಸುಮಪಾವಳೆ ಅವಳಾಗುತ್ತ ನನ್ನ ದೇಹ ಸೇರಿದಳು. ಉಸಿರಾಟ ವಿಷವಾಗುತ್ತ ನನ್ನ ಜೀವ ಹೀರಿದಳು. ಸಾಯಿಸಿ ಸೆಯಲಿ ನನ್ನ ದೇವಿ ಕಾಡುವಳು ಸುಮಪಾವಳೆ ಅವಳಾಗುತ್ತ ನನ್ನ ದೇಹ ಸೇರಿದಳು. ಉಸಿರಾಟ ಉಸಿರಾಟ ನನ್ನ ಜೀವ ಹೀರಿದಳು. ಆಹಾ
ಮೇಘನ, ಕೊನೆಗೆ ಮೋಸ ಮಾಡಿಬಿಟ್ಟೆಯಲ್ಲಿ ಲೋಕಗಾತೆ.
ಪ್ರೀತಿ ಬಲ್ಲೆ ಹೂವನ ಹೃದಯದಲ್ಲಿ ಕಂಡೆ ಹೂವಿನ ಹಾವಾಗಿದೆ. ಪ್ರೀತಿಯಿಂದ ಕೊಟ್ಟಿ ನೀ ನೋಯಿಸಿದೆಯೇ ಹೇಳು ನೀ. ಪ್ರತಿದಿನ ನಾನು ಕುಡಿದೆ ನಿನ್ನ ನೆನಪಲ್ಲಿ ಹಾಡಿ ಕುಣಿದೆ ನಲಿದೆ ನಗುವೆ. ನಾನೇ ಮಾತನಲ್ಲ, ನನ್ನಂತ ಪ್ರೇಮಿ ಯಾರು ಇಲ್ಲ. ಸಾಯಿಸಿಯಲ್ಲಿ ನನ್ನ ದೇವಿ ಕಾಡುವಳು ಸುಮಪಾವಳೆ ಅವಳಾಗುತ್ತ ನನ್ನ ದೇಹ ಸೇರಿದಳು. ಉಸಿರಾಟಕ್ಕೆ ವಿಷವಾಗುತ್ತ ನನ್ನ ಜೀವ ಹೀರಿದಳು. ಆ
ಕೊನೆಗೆ ಮೋಸ ಮಾಡಿಬಿಟ್ಟೆಯಲ್ಲಿ ಲೋಕಗಾತೆ.
ಹುಟ್ಟುತ್ತಾವ ಮಧ್ಯೆ ನಾವು ಕಟ್ಟಿಕೊಂಡ ನಂಟು ನೀರ ಮೇಲೆ ಗುಳ್ಳೆಯಂತೆ.
ಪ್ರೀತಿ ಪ್ರೇಮ ಸುಳ್ಳು ಎಲ್ಲ ಇಲ್ಲಿ ಬಯಲು ಮೂಡನೆ. ಬದುಕಿನ ತುಂಬ ಮನಸ್ಸು ಅದ ನೆನೆಯದೆ ಹೋದರೆ ಸೊಗಸು ಮನಸ್ಸು ಮನಸ್ಸು. ಇದೇ ಪ್ರೇಮಲೋಕವಲ್ಲ, ನನ್ನಂತ ಪ್ರೇಮಿ ಯಾರು ಇಲ್ಲ. ಸಾಯಿ ಹಿಂಸೆಯಲ್ಲಿ ನನ್ನ ಬೇಡಿ ಕಾಡುವರು ಸುಖಪಾನವೇ ಅವಳಾಗುತ್ತ ನನ್ನ ದೇಹ ಸೇರಿದಳು. ಉಸಿರಾಟಕ್ಕೆ ವಿಷವಾಗುತ್ತ ನನ್ನ ಜೀವ ಹೀರಿದಳು. ಆಹಾ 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 ಆಹಾ.
ಅಯ್ಯೋ ದೇವಾ, ಧರ್ಮದ ದಯಾಕರ, ಕೊನೆಗೆ ಈ ನಿನ್ನ ಕಂದನಿಗೆ ಕುಡುಕನಾಗಿ ತಿರುಗುವ ಪಾತ್ರವನ್ನು ತಂದೊಡ್ಡಿದೆಯ ತಂದೆ. ಮೇಘನಾ, ಈ ಪ್ರಕೃತಿಯ ಮಡಿಲಲ್ಲಿ ನನ್ನ ಮಲಗಿಸಿಕೊಂಡು ಈ ಮುದ್ದಾದ ಪ್ರೇಮಿಯನ್ನು ಬಿಟ್ಟು ಜೀವಿಸಲಾರೆ, ಬದುಕಲಾರೆ ಎಂದು ಮಾಡಿದ ಹಾಡ ಪ್ರಮಾಣಗಳು ಎಲ್ಲಿ ಬಿರುಗಾಳಿಗೆ ಮಾಯವಾದವು ಮೇಘನಾ? ನನ್ನ ಮನಸ್ಸಿನೊಂದಿಗೆ ಪ್ರೀತಿಯ ಚೆಲ್ಲಾಟ ಮಾಡಿಸಿ ನನ್ನ ಹೃದಯವನ್ನ ಚಿತ್ರ ಚಿತ್ರ ಮಾಡಿ ಮತ್ತೊಬ್ಬನ ಕಾಮುಕನ ಜೊತೆ ಕಾಮದ ಹೊರಗಿಡಿಯುತ್ತ ನರ್ತನ ಮಾಡುತ್ತಿರುವ ಕಾಮಿನಿ ನೀನಾಗಿ ಬಿಟ್ಟಿಯಲ್ಲೇ ಏಸಿ ತಿನ್ನುವ ಏಸಿ ಎಣ್ಣೆ. ನೀನಿಂತ ಮೋಸ ಮಾಡುವ ಮಾಯದ ಜಿಂಕೆಯನ್ನು ಮೊದಲೇ ತಿಳಿದಿದ್ದರೆ ನಿನ್ನ ತುಂಡು ತುಂಡಾಗಿ ಕತ್ತರಿಸಿ ನಾಯಿಗಳಿಗೆ ದಾನವಾಗಿ ನಿನ್ನ ಮಾಂಸ ಖಂಡವನ್ನು ಅನ್ನವಾಗಿ ನೀಡುತ್ತಿದ್ದೆ. ಆದರೆ ನೀನು ಮಾಡಿದ್ದೇನು? ಬಣ್ಣ ಬಣ್ಣದ ಮಾತುಗಳನ್ನಾಡಿ ಬಣ್ಣ ಬಣ್ಣದ ಕನಸುಗಳನ್ನು ಕಟ್ಟಿ ಈ ನಿನ್ನ ಪ್ರೇಮಿಗೆ ಮೋಸ ಮಾಡಿದ ಸರಿನಾ? ನಿನ್ನ ಮನಸ್ಸಾದರೆ ಹೇಗೆ ಬಂತು ಮೇಘನಾ? ಅನುಮಾನವೆಂಬ ಆತಂಕದ ಮಾಯದ ಮಾತುಗಳಿಗೆ ಬರಲಾಗಿ ಈ ಮುದ್ದಾದ ಪ್ರಿಯತಮನ ಪ್ರೀತಿಯನ್ನೇ ಅವಮಾನಿಸಿ ಬಿಟ್ಟೆಯಲ್ಲೇ.
ಆ ಬಕಸೂರನ ಬಾಯದ ಮಾತುಗಳಿಗೆ ಈ ನಿನ್ನ ಪ್ರಿಯತಮನಿಗೆ ಕಟ್ಟಿದೆಯಲ್ಲೇ ಮೋಸಗಾರನೆಂಬ ಪ್ರೇಮದ ಪಟ್ಟ. ಮೇಘನ, ಎಲ್ಲಿ ಆದರಿರು ಹೇಗಾದರಿರು, ನನ್ನವಳಾಗಿ ಸುಖವಾಗಿರು ಮೇಘನ, ಸುಖವಾಗಿರು. ನೀನು ತಂದೆ ತಾಯಿ ಇಲ್ಲದ ತಬ್ಬಲಿ ಹೆಣ್ಣು, ನಗು ನಗುತ್ತ ಸುಖವಾಗಿರು ಮೇಘನ, ನಗು ನಗುತ್ತ ಸುಖವಾಗಿರು. ಆದರೆ ಒಂದೇ ಒಂದು ಕಾಲು ಫೋನು ಮಾಡಿ ನಾನು ಚೆನ್ನಾಗಿದ್ದೀನಿ ಎಂದು ಹೇಳಿಬಿಡಿ. ಈ ನನ್ನ ಜನ್ಮ ಸಾರ್ಥಕ ಮಾಡಿಕೊಳ್ಳುತ್ತೇನೆ ಮೇಘನ.
ಯಾರು ಭಿಕ್ಷುಕ ಬೀದಿಯಲ್ಲಿ ಪ್ರಜ್ಞೆ ತಪ್ಪಿ ಬಿದ್ದಿದ್ದಾನಲ್ಲ, ಯಾರಿರ್ಬೋದು? ಇವನೇ ರೀತಿ ದಾರಿಯಲ್ಲಿ ಬಿದ್ದಿದ್ದೆ ಆದ್ರೆ ಓಡಾಡುವ ಜನಗಳಿಗೆ ಅದು ಎಷ್ಟು ತೊಂದರೆ ಆಗುತ್ತೋ ಏನೋ. ಯಾರಪ್ಪ ನೀನು? ಯಾಕೆ ರೀತಿ ಬಿದ್ದಿದ್ಯಾ? ಎದ್ದೇಳು.
ಯಾರು ಯಾರು ನನ್ನನ್ನು ಮೇಲೆ ಎಬ್ಬಿಸಿದ್ದು? ನಾನು ದಿರಕನ ಕನಸು ಕಂಡಂತೆ ನನ್ನ ಪ್ರೇಮ ದೇವತೆಯ ಕನಸು ಕಾಣುವಾಗ ಎಬ್ಬಿಸಿದೆಯಲ್ಲ, ಯಾರು ನೀನು? ಯಾರು?
ಯಾರಪ್ಪ ನೀನು? ಯಾಕೆ ರೀತಿ ಹುಚ್ಚನಾಗಿ ಬಿದ್ದಿದ್ಯಾ?
ಹುಚ್ಚ? ಹಾ, ಪ್ರೀತಿಯ ಸುಳಿಗೆ ಸಿಲುಕಿದ ಪ್ರೇಮದ ಹುಚ್ಚ. ಹೌದು, ನಾನು ಯಾರು ನಿನಗೆ ಗೊತ್ತಿರುವುದು ಒಂದೇ, ನಾನೊಬ್ಬ ಕುಡಕನೆಂದು. ನೋಡು, ನಿನ್ನಂತ ಒಂದು ಹೆಣ್ಣು ನನ್ನನ್ನು ಪ್ರೀತಿಸಿ ಮೋಹಿಸಿ ಕಾಮಿಸಿ ಕೈ ಬಿಟ್ಟು ಕುಡಕನಂತ ಮಾಡಿ ಹೋಗಿ ಮತ್ತೊಬ್ಬನ ಜೊತೆಯಲ್ಲಿ ಚಕ್ಕಂದ ಮಾಡುತ್ತಿದ್ದಾಳೆ ಆ ನೀತಿಗೆಟ್ಟ ಗೈಯಾಳಿ.
ಹಾಗಾದ್ರೆ ನಿನ್ನನ್ನ ಕುಡುಕನನ್ನಾಗಿ ಮಾಡಿದ ಆ ಪುಣ್ಯಾತ್ಗಿತ್ತಿ ಯಾರಪ್ಪ?
ಲೇ ಬಿಂಕದ ವೈಯಾರಿ, ನೀನೇ ಕಡೆ ಆ ಮೋಸಗಾತೆ. ಹೆಣ್ಣಿನ ರೂಪದ ಕಾಮದ ದುಂಬಿ ನೀನು. ನನ್ನಲ್ಲಿರುವ ಪ್ರೇಮದ ಮಕರಂದವನ್ನು ಏರಿ ಮತ್ತೊಂದು ಹೂವಿನ ಜೊತೆ ಅರಳಿ ಬಿಟ್ಟಿಯಲ್ಲೇ ಆದರದ ಪಾತರ ಗಿತ್ತು.
ವಾಟ್? ಏನ್ ಬೊಗಳ್ತಾ ಇದೆಯೋ ಹುಚ್ಚ?
ನಿಜವನ್ನೇ ಬೊಗಳುತ್ತಿರುವ ಕಡೆ ಬಿಟ್ರೆ ನಾನೇ ಕಡೆ ನಿನ್ನ ಮೋಸದ ಪ್ರೀತಿಗೆ ಬಲೆಯಾದ ಚೈತನ್. ಪ್ರೀತಿ ಎಂಬ ಮುಳ್ಳಿನ ಗುಲಾಬಿಯನ್ನು ನನ್ನ ಜೀವನದಲ್ಲಿ ಅರಳಿಸಿ ಕಾಮದ ವಿಷ ದುಂಬಿಯಾಗಿ ಹಾರಿ ಹೋಗಿ ಬಿಟ್ಟೆಯಲ್ಲಿ. ಥೂ, ನಿನ್ನ ಅಜ್ಜಿ, ನೀನು ಒಂದು ಹೆಣ್ಣ. ಈ ಹೆಣ್ಣಿಗಿರೋ ಒಂದು ಗುಣ ಆದ್ರೂ ನಿನ್ನಲ್ಲಿ ಇದೆಯೇನೆ? ಯಾಕ್ರಿ ನಾ ಸಾಯೋ ಟೈಮಲ್ಲಿ ನನ್ನ ತಲೆ ಗುಳ್ಳ ಬಿಡ್ತೀರಾ? ನನ್ನ ಮಾಡ್ದೆ ಇನ್ನ ಮದುವೆ ಆದೆ, ಅವನ ಜೊತೆ ಸಂಸಾರ ಮಾಡ್ತಾ ಇದೀಯಾ, ಈಗ ಮತ್ತೆ ಲವ್ ಮಾಡ್ತಾ ಇದೀಯಾ? ನಿಂದು ಒಂದು ಪ್ರೀತಿನೇನೆ? ನಮ್ದು ಕಡೆ ಪ್ರೀತಿ, ನಮ್ಮಂತ ಹುಡುಗರ ಕಡೆ ಪ್ರೀತಿ. ನೀನು ಒಂದ್ಸರಿ ನಕ್ರ ಸಾಕು, ಮುಕ್ಕಿದ್ರು ಅಂತ ಮಾತಾಡಿದ್ರೆ ಸಾಕು, ಜೀವನ ಸಾರ್ಥವಾಗ್ತಂತ ಪ್ರಾಣಕ್ಕಿಂತ ಹೆಚ್ಚಾಗಿ ನಮ್ಮಂತ ಹುಡುಗರ ಕೈಗೊಂದು ನೀನು ಚಿಪ್ ಕೊಟ್ಟು ಇನ್ಯಾವನ್ನ ಒಪ್ಕೊಂತೀರಾ? ಯಾಕೆ ಹಿಂಗಾಯ್ತು ಅಂತ ಕೇಳಕ್ ಮುಂಚೆನೆ ಒಂದಿಷ್ಟು ಕಾರಣ ಇಟ್ಕೊಂಡು ರೆಡಿ ಆಗಿರ್ತೀರಾ. ಪ್ರೀತಿ ಮಾಡೋದಕ್ ಮುಂಚೆ ತಂದೆ ತಾಯಿ ಅಣ್ಣ ತಮ್ಮ ಸೋದರ ಮಾವನೇ ಅಡ್ಡ ಬಂದ್ರು, ನಾನ್ ನಿನ್ನನ್ನೇ ಪ್ರೀತಿ ಮಾಡ್ತೀನಿ, ನಿನ್ ಜೊತೆನೆ ಬಾಳ್ತೀನಿ ಅಂತ ನಿರ್ಧಾರ ಮಾಡ್ಕೊಂಡು ಆಮೇಲೆ ಹುಡುಗರ ಕೈಲಿ ಅಂತ ಹೇಳ್ರೆ. ಯಾಕಂದ್ರೆ ನನ್ನನ್ನು ಯಾಕಂದ್ರೆ ಸಿಗ್ಲೇಶನ್ ಎದುರ್ಸಕ್ಕಾಗದೆ ನಮ್ಮ ಹೊಸಲೆ ಕಣ್ಣೀರ್ ಹಾಕಿ ನೀ ಬಂದ್ ನಿಂತಾಗ ಹೋಗು ಸುಖವಾಗಿರು ಸಂತೋಷವಾಗಿರಂತ ತ್ಯಾಗ ಮಾಡೋರು ನಾವು ಹುಡುಗರ ಕಡೆ. ಇದು ಕಡೆ ಹುಡುಗರ ಪ್ರೀತಿ. ಲೇ, ಎರಡು ಕೈ ಸೇರಿದ್ರೆ ಕಣೆ ಚಪ್ಪಾಳೆ, ಎರಡು ಕಡೆ ಹೋರಾಡಿದ್ರೆ ಕಣೆ ಪ್ರೀತಿ ಗೆಲ್ಲುವುದು. ಲೇ, ಒಂದು ಹುಡುಗಿ ಒಂದು ಹುಡುಗನಿಗೆ ಎಷ್ಟೇ ಪ್ರೀತಿಸ್ತಾಳೆ, ಎಷ್ಟು ಪ್ರೀತಿಸ್ತಾಳೆ ಅಂತೆ. ಒಬ್ಬ ತಾಯಿ ತನ್ನ ಮಗನು ಪ್ರೀತಿ ಮಾಡಿದಷ್ಟು ನಮ್ಮನ್ನು ಯಾರು ಪ್ರೀತಿ ಮಾಡಲ್ಲ ಕಣೆ. ಅಂತ ತಾಯಿ ಪ್ರೀತಿ ಮುಂದೆ ನಿಮ್ಗಳ ಪ್ರೀತಿ ಈ ಕೂದಲು ಸಮಾನ ಕಣೆ. ಅಂತ ತಾಯಿನ ಪ್ರೀತಿ ಮರೆತು ನಾವು ನಿಮ್ಮಿಂದ ಬೀಳ್ತೀವಲ್ಲ, ಹೊಡಿಬೇಕು ಕಣೆ, ನಿಮ್ಮಂತವ್ರ ಎಕ್ಕಡದಲ್ಲಿ ಹೊಡಿಬೇಕು. ಯಾಕಂದ್ರೆ ಸಿಗ್ನೇಷನ್ ಎದುರ್ಸಕ್ಕಾಗ್ದೆ ನಮ್ಮ ಮುಂದೆ ಬಂದು ಮೊಸಳೆ ಕಣ್ಣೀರ್ ಹಾಕಿ ನೀ ಬಂದ್ ನಿಂತಾಗ ಹೋಗು ಸುಖವಾಗಿರು ಸಂತೋಷವಾಗಿರಂತ ತ್ಯಾಗ ಮಾಡೋರೆ ನಾವು ಹುಡುಗರು ಕಣೆ. ಇದು ಕಡೆ ಹುಡುಗರು ಪ್ರೀತಿ. ನಮ್ಮನ್ನು ಟೈಮ್ ಪಾಸ್ ಲವ್ ಮಾಡಿ ಕೆಟ್ಟ ಗೆರೆ ಹಿಡಿಸಿ ಟೈಮ್ ಕರೆಕ್ಟ್ ಆಗಿ ಇನ್ನೊಬ್ಬರು ಗಾಡಿಯಕ್ಕೆ ಹೋಗ್ತಿರಲ್ಲ, ಅವಾಗ್ಲೂ ಸುಖವಾಗಿರು ಸಂತೋಷವಾಗಿರಂತ ಎಲ್ಲರ ನಾವು ಹುಡುಗರ ಕಡೆ. ಇದು ಕಡೆ ಹುಡುಗರು ಪ್ರೀತಿ.
ನಿನ್ನಷ್ಟೇ ಮದುವೆಯಾಗಿ ಸಂಸಾರ ಮಾಡುವ ಅವನಿಗೆ ನಿನ್ನ ಸಾಸಿ ನಾನ್ಯಾಕೆ ಮೋಸ ಮಾಡ್ಲಿ? ಸಿಂಚರ ಪ್ರೀತಿಸುವ ಹುಡುಗರು ನಮ್ಮಂತಲ್ಲಿ ಹಣೆ ಬರೆದಿರೋದು ಬರೆದಿರೋದೇ ತ್ಯಾಗ ಕಡೆ. ಇವತ್ತು ನಾನು ನಿನ್ನನ್ನು ತ್ಯಾಗ ಮಾಡ್ತಾ ಇದ್ದೀನಿ. ಹೋಗು, ಅವನ ಜೊತೆ ಸುಖವಾಗಿ ಬಾಳೋಗೆ ಹೋಗು. ನೀನ್ ಹೆಣ್ಣಲ್ಲ ಕಣೆ, ಹೆಣ್ಣಿನ ರೂಪದ ಎಮ್ಮಾರಿ ನೀನು.
ಏ ಮುಚ್ಚೋ ಬಾಯ್, ಇನ್ನೊಂದ್ಸಲ ಬಿತ್ರಿ ಗಿತ್ರಿ ಅಂದಿದ್ದೆ ಆದ್ರೆ ಆ ನಿನ್ನ ನಾಲಿಗೆಗೆ ಕತ್ರಿ ಹಾಕ್ಬೇಕಾದಿತ್ತು, ಎಚ್ಚರ. ಏನು ನೀನು ಚೇತನ್ ಅಂತ ನನಗೀಗ್ಲೇ ಗೊತ್ತಾಗಿದ್ದು. ಅದು ಅಲ್ಲದೆ ನೀನೊಬ್ಬ ಟೆರರಿಸ್ಟ್ ಎನ್ನುವ ಪಟ್ಟ ಬಯಲಾಯ್ತು ಅಂತ ಈಗ ಈ ವೇಷ ಬೇರೆ ಹಾಕೊಂಡು ಓಡಾಡ್ತಿದ್ಯೇನೋ ನಾಯಿ.
ಮೇಘನಾ, ಪ್ರೀತಿಯ ವೇಷ ಧರಿಸುವುದು ನಾನಲ್ಲ ಕಡೆ, ನೀನು ಪ್ರೇಮವೆಂಬ ಕಾಮದಾಳವನ್ನು ಬಳಸಿಕೊಂಡು ಈ ನಿನ್ನ ಪ್ರಿಯತಮನ ಹೃದಯಕ್ಕೆ ಕಿಚ್ಚು ಹತ್ತಿಸಿರುವ ಹೃದಯ ಪಾತಕ್ಕೆ ನೀನು ಮೇಘನಾ. ಈ ಭೂಮಾತೆಯ ಮೇಲೆ ಆಣೆ ಮಾಡಿ ಹೇಳುತ್ತೇನೆ, ನಾನು ಟೆರರಿಸ್ಟ್ ಅಲ್ಲ ಕಡೆ, ನಾನು ಕಳ್ಳನಲ್ಲ. ಈ ನಿನ್ನ ಮೋಸದ ಪ್ರೀತಿಯಿಂದ ನಾ ತೊಟ್ಟಿರುವ ಇದು ವೇಷ ಮೇಘನಾ, ನಾ ತೊಟ್ಟಿರುವ ಇದು ವೇಷ.
ಹಗಲು ವೇಷಧಾರಿಯಾಗಿರೋ ನಿನಗೆ ಅದ್ ಎಷ್ಟು ದೇವರ ಮೇಲೆ ಆಣೆ ಇಟ್ಟರು ಕೂಡ ಅದ್ ಯಾವ್ದು ಲೆಕ್ಕವಾಗೋದಿಲ್ಲ. ಅಂತದ್ರಲ್ಲಿ ಇದು ಏನು ಮಹಾ?
ಶಬಾಷ್, ಒಪ್ಪಿದ ಮೇಘನಾ, ನಿನ್ನ ಮಾತು ಒಪ್ಪಿದೆ. ಒಂದಾನೊಂದು ಕಾಲದಲ್ಲಿ ಈ ಪ್ರಿಯಕರನ ಮುದ್ದು ಮಾತು ಸಂಗೀತದ ಕಾರಂಜಿ ಸವಿ ಜೇನಿನ ಸಿಹಿ ಮುತ್ತು ಎಂದು ನುಡಿದಂತ ನೀನು ವಿಷಪಾತಕಿಯಾಗಿ ನನ್ನ ಹೃದಯಕ್ಕೆ ಬೆಂಕಿಯ ಮಳೆಯನ್ನು ಸುರಿಸಿ ಬಿಟ್ಟಿಯಲ್ಲೇ, ವಿಷ ತುಂಬಿದ ವಿಷಪಾತಕಿ. ಈಗ ನಿನ್ನ ಮಾವನ ಮಾಯದ ಮಾತಿಗೆ ಮರುಳಾಗಿರುವ ಎಲ್ಲ ಈಗ ಈ ಪ್ರಿಯಕರನ ಒಡನಾಟದ ಮಾತುಗಳು ಬೇಡವಾದವೇ ಅಲ್ಲವೇ ಮೇಘನಾ, ಅಲ್ಲವೇ?
ಮುಚ್ಚೋ ಬಾಯಿ. ಇನ್ನೊಂದು ಸಲ ಮೇಘನಾನ ಹೆಸರಿನ ಬಾಯಿಂದ ತೆಗ್ದಿದ್ದೆ ಆದ್ರೆ ನಿನ್ನ ಪರಿಣಾಮ ನೆಟ್ಟಗಿರೋದಿಲ್ಲ.
ಏನೇ ಮಾಡುತ್ತೀಯಾ? ಎಲ್ಲೇ ಮಾಯ ವೇಷದ ಮುಖ ಮಾಡಿ ಒತ್ತಿರುವ ಮಾಟಗಾತೆ ನನ್ನಂತವನ ಪ್ರೇಮ ಹೃದಯಕ್ಕೆ ಬೆಂಕಿ ಹಚ್ಚಬೇಕೆಂದು ಎಷ್ಟು ದಿನಗಳಿಂದ ವಂಚುವಾಗೆ ಕಾಯುತ್ತಿದ್ದೆ. ಹೇಳಲೇ ಮೋಸಗಾತಿ, ಹೇಳು. ಆ ಬೇಗಗಳಂತೆ ನಾವಿಬ್ಬರು ಒಂದಾಗಿ ಪ್ರೇಮವೆಂಬ ಭೂಮಿಯನ್ನು ತಂಪುಗೊಳಿಸೋಣ ಎಂದು ನುಡಿದಂತೆ ನೀನು ವಿಷಪಾತಕಿಯಾಗಿ ನನ್ನ ಹೃದಯಕ್ಕೆ ಬೆಂಕಿಯ ಮಳೆಯನ್ನು ಸುರಿಸಿಬಿಟ್ಟಿಯಲ್ಲಿ ಆದರದ ವಿಷಪಾತಕಿ.
ನೋಡು, ನಿನ್ನಂತ ಹುಚ್ಚಿನ ಜೊತೆಯಲ್ಲಿ ಮಾತನಾಡ್ತಾ ನಿಂತಿದ್ದೆ ಆದ್ರೆ ನೋಡಿದ ಜನ ನನ್ನನ್ನ ಮತ್ತೊಂದು ಅರ್ಥ ಕಲ್ಪಿಸಿಕೊಂಡು ಮಾತಾಡ್ತಾರೆ. Then be good bye.
ಮುಖದಲ್ಲಿ ಹಂದಗಾತಿ, ಮನಸ್ಸಿನಲ್ಲಿ ಮೋಸಗಾತಿ. ಲೇ ಕೋತಿ, ನಿನಗೆಲ್ಲಿ ಅರ್ಥ ಆಗಬೇಕು ಈ ಪ್ರೀತಿ ಪ್ರೇಮ? ನಿಲ್ಲು ಮೇಘನಾ, ನಿಲ್ಲು ಮೇಘನಾ, ನಿಲ್ಲು. ಈ ಬಡ್ಡಿಯ ಪ್ರೇಮಿಯ ಮಾತು ಕೇಳು. ಒಂದಾನೊಂದು ಕಾಲದಲ್ಲಿ ಈ ಪ್ರಿಯಕರನ ಮುದ್ದು ಮಾತು ಸಂಗೀತದ ಕಾರಂಜಿಯಂತೆ ನುಡಿದ
ಹೋಗಲಿ ಮಕ್ಕ ಹೋಗಲಿ.
ವಿಷಪಾತಕಿಯಾಗಿ ನನ್ನ ಬೆಂಕಿಯ ಮಳೆಯನ್ನು ಸುರಿಸಿ ಬಿಟ್ಟಿಯಲ್ಲೇ, ವಿಷ ತುಂಬಿದ ವಿಷ ಪಾತಕಿ.
ಏಯ್.
ಪ್ರೇಯಸಿ ಪ್ರೇಯಸಿ.